ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದ್ಬಿಟ್ಟು NISSAN...SUNNY. ಇದು 2012ನೇ ಮಾಡಲು, 1.5 ಲೀಟರ್ ಇಂಜಿನ್ ಇದೆ, ಸೆಕೆಂಡ್ ಓನರ್ ಆಗಿದೆ. ಇದು ಡೀಸೆಲ್ ಕಾರು. ಡೀಸೆಲ್ ಕಾರ್ ಬೇಕನ್ನೋರಿಗೆ ಇದು ಒಂದು ಒಳ್ಳೆ ಆಪ್ಷನ್ಸ್ ಅಂತ ಹೇಳ್ಬೋದು. ಯಾಕೆಂದರೆ ಇದು ಸೆಡನ್ ಕಾರು, ತುಂಬಾ ಚೆನ್ನಾಗಿದೆ, ಒಳ್ಳೆ ಲಕ್ಸುರಿ ಕಾರ್ ಆಗಿದೆ. ಎರಡು ಇದರಲ್ಲಿ ಏರ್ ಬ್ಯಾಗ್ ಬರುತ್ತೆ, AC ಬರುತ್ತೆ, ಪವರ್ ವಿಂಡೋ ಬರುತ್ತೆ. ಈ ಕಾರು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಓನರು. ಕಾರಿನ ಸೀಟ್ ಕೂಡ ತುಂಬಾ ಚೆನ್ನಾಗಿದೆ ಹಾಗೂ ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು ನೀವು. ಇದರಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಓನರು. ಇದರಲ್ಲಿ ಟಚ್ ಸ್ಕ್ರೀನು ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ. ಓನರ್ ಹೇಳಿದರು, ಇದು ಕಾರು ಇಂಜನ್ ಬಂದ್ಬಿಟ್ಟು ಡಸ್ಟರಲ್ಲಿ ಇರುತ್ತಲ್ಲ, ಅದು ಇದು ಎರಡೂ ಸೇಮ್ ಅಂತೇಳಿ. ಈ ಒಂದು ಕಾರಿನ ಕಲರ್ ತುಂಬಾ ಚೆನ್ನಾಗಿದೆ. ಬ್ರೋಂಜ್ ಗ್ರೇ ಕಲರಲ್ಲಿ ಇದು ಬರುತ್ತೆ. ನೋಡಿ ಫ್ರೆಂಡ್ಸ್, ಬಾಡಿಯಲ್ಲಿ ಒಂದು ಕೂಡ ಡೆಂಟ್ ಇಲ್ಲ, ಹಾಗೆ ಕಲರ್ ಡ್ಯಾಮೇಜ್ ಕೂಡ ಇಲ್ಲ. ಈ ಕಾರಿನ ಒಂದು ಟೈರ್ ಬಂದ್ಬಿಟ್ಟು ಇನ್ನೂ ತುಂಬಾ ಚೆನ್ನಾಗಿ ಕಂಡೀಷನಲ್ಲಿವೆ. ಇನ್ನು ಈ ಕಾರಿನ ಒಂದು FC ಬಂದ್ಬಿಟ್ಟು 2027ರವರೆಗೆ ಇನ್ನೂ ಇದೆ. ಇನ್ಸೂರೆನ್ಸ್ ಬಂದ್ಬಿಟ್ಟು ಲ್ಯಾಪ್ಸ್ ಆಗಿದೆ. ಓನರ್ ಹೇಳಿದರು, ಮಾಡಿಸ್ಕೊಡು ಅಂದರೆ ಮಾಡಿಸ್ಕೊತೀವಿ, ಇಲ್ಲಾಂದರೆ ಅವರ ಕಾರಿ ತೊಗೊಂಡ್ಮೇಲೆ ಮಾಡಿಸ್ಕೊಳ್ಳಿ ಅಂತ. ನಮಗೆ ಈ ಒಂದು ಕಾರಿನ RC card ಕೂಡ ಅವರು ಕಳಿಸಿದ್ದಾರೆ, ನೋಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಈ ಕಾರ್ ಪರ್ಚೇಸ್ ಮಾಡಬೇಕಂತಂದರೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿಯ ಮಾಲಕರ ಒಂದು ಓನರ್ ನಂಬರ್ ಕೊಟ್ಟಿರುತ್ತಲ್ಲ ವಿಡಿಯೋದಲ್ಲಿ, ಅವರಿಗೆ ಕಾಲ್ ಮಾಡಿಬಿಟ್ಟು ನೀವು ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಬೋದು. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದರೆ, ವಿಡಿಯೋ ನೋಡಿದ ಮೇಲೆ ಎಲ್ಲರೂ ನನಗೆ ಕರೆ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ನಾನು ನಿಮ್ಮ ಗಮನಕ್ಕೆ ತರುತ್ತೇನೆ. ಇವರು ಓನರು ಸದ್ಯ ದಾವಣಗೆರೆ ಜಿಲ್ಲೆಯಲ್ಲಿದ್ದಾರೆ. ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಗಾಡಿಯ ಮಾಹಿತಿಯನ್ನು ತಿಳ್ಕೊಳ್ಳಿ ಹಾಗೂ ಟೆಸ್ಟ್ ಡ್ರೈವ್ ಮಾಡ್ಕೊಳ್ಳಿ. ಎಲ್ಲನೂ ಚೆಕ್ ಮಾಡ್ಕೊಂಡು ನೀವು ಆಮೇಲೆ ಖರೀದಿ ಮಾಡ್ಬೋದು. ಯಾಕೆಂದರೆ ಇಲ್ಲಿ ನಮ್ಮ ವ್ಯವಹಾರ ಏನೂ ಇರೋದಿಲ್ಲ, ಕೇವಲ ವಿಡಿಯೋ ಮಾತ್ರ ನಾವು ಶೇರ್ ಮಾಡ್ತಾಯಿದ್ವಿ. ಕಾರಿನ ಬೆಲೆ ಬಂದ್ಬಿಟ್ಟು 3,20,000 ಹೇಳಿದ್ದಾರೆ. ಇನ್ನೂ ಅವರು ಕೂತು ಮಾತಾಡಿದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು. ವಿಡಿಯೋ ನೋಡೋದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು.